ವೀಕ್ಷಕರೇ ನಮಸ್ಕಾರ. ನಾನು ಇವಾಗ ಜಸ್ಟ್ ಬಿಗ್ ಬಾಸ್ ಇದ್ದು ಲೈವ್ ನೋಡ್ತಾ ಇದ್ದೆ. ಅಂದ್ರೆ ನಮ್ಮ ರಕ್ಷಿತಾ ಅವರ ತಾಯಿ ಬಂದಿದ್ದಾರಲ್ಲ ಮನೆಗೆ. ಸೊ ಮನೆಯೆಲ್ಲ ಒಂಥರ ಕಳೆ ಕಳೆ ತರ ನಗಾಡ್ತಾ ಇದೆ. ಲೈವ್ ನೋಡ್ತಾ ಇರುವಾಗ ನಂಗೊಂದು ಕೋಪ ಬೇಜಾರೆಲ್ಲ ಒಟ್ಟೊಟ್ಟಿಗೆ ಐತಿ. ಯಾಕೆಂತ ಹೇಳಿದ್ರೆ ಬಿಗ್ ಬಾಸ್ ಮನೆಯಲ್ಲಿ ಈ ವಾರದಿಂದ ಒಂದು ರೂಲ್ಸ್ ಬಂದಿದೆ. ಇನ್ ಕ್ಯಾಪ್ಟನ್ ಮಾಡಿರೋ ರೂಲ್ಸ್, ಮೈಕ್ ಯಾರಾದ್ರೂ ಸರಿಯಾಗಿ ಧರಿಸಿಲ್ಲ ಅಂದ್ರೆ ಕಪ್ಪೆ ತರ ಜಿಗಿತಾ ಜಿಗಿತಾ ಹೋಗ್ಬೇಕು ಅಂತ. ಅದು ನಾರ್ಮಲ್ ಆಗಿ ಇವಾಗ ಯಾರು ತಪ್ಪು ಮಾಡಿದ್ರು ಆ ಪನಿಷ್ಮೆಂಟ್ ಇದೆ. ಸೊ ರಕ್ಷಿತಾ ಶೆಟ್ಟಿ ಅವ್ರ ತಾಯಿ ಜೊತೆ ಮಾತಾಡ್ತಾ, ಅಂದ್ರೆ ಅಶ್ವಿನಿ ಮೇಡಮ್ ಅವರ ಜೊತೆ ಕೂತ್ಕೊಂಡು ಮಾತಾಡ್ತಾ ಇದ್ರು. ಅವಾಗ ಏನೋ ಒಂಚೂರು ಆ ಕಡೆ ಈ ಕಡೆ ಆಯ್ತು ಅನ್ಸುತ್ತೆ, ಯಾವ್ದು ಮೈಕ್. ಸೊ ಅವಾಗ ಏನ್ ಮಾಡಿದ್ರು ಅಂತ ಹೇಳಿದ್ರೆ ಬಿಗ್ ಬಾಸ್ ಅವರು ವಾರ್ನ್ ಮಾಡಿದ್ರು, ರಕ್ಷಿತಾ ಮೈಕ್ ಸರಿಯಾಗಿ ಧರಿಸ್ಕೊಳ್ಳಿ ಅಂತ. ಆ ಟೈಮಲ್ಲಿ ರಕ್ಷಿತಾ ಶೆಟ್ಟಿಗೆ ಒಂದು ಪನಿಷ್ಮೆಂಟ್ ಆಗ್ಬೇಕು, ಯಾವುದು ಕಪ್ಪೆ ಜಿಗಿಯೋ ತರ ಜಿಗಿಕೊಂಡು ಬರಬೇಕು ಅಂತ. ಸೊ ರಕ್ಷಿತಾ ಶೆಟ್ಟಿಯ ತಾಯಿ ಇದ್ದಾರೆ ಅಲ್ಲಿ. ರಕ್ಷಿತಾ ಶೆಟ್ಟಿ ಹೇಳ್ತಾ ಇದ್ದಾರೆ, ಕಾವ್ಯರವರೇ ನಾನು ಮತ್ತೆ ಬೇಕಾದ್ರೆ ಮಾಡ್ತೀನಿ, ಎಕ್ಸ್ಟ್ರಾ ಬೇಕಾದ್ರೆ ಮಾಡ್ತೀನಿ, ಇವಾಗ ನನ್ನ ತಾಯಿ ಇದ್ದಾರಲ್ಲ ನಂಗಾಗಲ್ಲ, ಒಂದು ಎಕ್ಸ್ಕ್ಯೂಸ್ ಕೊಡಿ ಅಂತ. ಗಿಲ್ಲಿ ನಟ ಕೂಡ ಹೇಳ್ತಾ ಇದ್ದಾರೆ, ಕಾವ್ಯ ಅವ್ರಿಗೊಂದು ಎಕ್ಸ್ಕ್ಯೂಸ್ ಕೊಡಮ್ಮ ಅಂತ. ಬಟ್ ಕಾವ್ಯರವರು ಎಕ್ಸ್ಕ್ಯೂಸ್ ಕೊಡದೆ ಅವರ ತಾಯಿಯ ಮುಂದೆನೆ ಪನಿಷ್ಮೆಂಟ್ ಕೊಡ್ತಾ ಇದ್ದಾರೆ, ಆಯ್ತಾ? ಅವರು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ ರಕ್ಷಿತಾ ಶೆಟ್ಟಿ. ಅವಾಗ ಇವರು ಕಾವ್ಯ ಮತ್ತೆ ಉಳಿದವರು ಇದ್ದಾರೆ, ಸ್ಪಂದನ, ರಾಶಿಕಾ, ಇವರು ಎಲ್ಲ ಮಾಡು ಮಾಡು ಅನ್ನೋ ರೀತಿಯಲ್ಲಿ ಪುಷ್ ಕೊಡ್ತಾ ಇದ್ದಾರೆ, ಆಯ್ತಾ? ತಾಯಿ ಮುಂದೆ ಮಾಡು ನೀನು ಪನಿಷ್ಮೆಂಟ್ ಅಲ್ವಾ ಅಂತ. ಸೊ ಲಾಸ್ಟಿಗೆ ರಕ್ಷಿತಾ ಅವರ ತಾಯಿನೇ ಹೇಳ್ತಾರೆ, ಸೋನು ಮನ್ಪು ಅಂದ್ರೆ ಮಾಡು ನೀನು ಅಂತ. ರಕ್ಷಿತಾ ಶೆಟ್ಟಿ ಆ ಪನಿಷ್ಮೆಂಟ್ ಮಾಡ್ತಾ ಇರುವಾಗ ಪಾಪ ತಾಯಿಯ ಮುಖ ನೋಡ್ಬೇಕು, ಎಷ್ಟು ಚಪ್ಪೆ ಆಗಿತ್ತು ಅಂತ ಹೇಳಿದ್ರೆ, ಇವಾಗ ಅಲ್ಲಿ ಇರೋರಿಗೆ ಯಾರಿಗೂ ತಲೆಯಲ್ಲಿ ಬುದ್ಧಿ ಇಲ್ವಾ? ಅವರು ಅಷ್ಟು ದೂರದಿಂದ ಬಾಂಬೆಯಿಂದ ಬಂದಿದ್ದಾರೆ ಮಗಳನ್ನು ನೋಡ್ಲಿಕ್ಕೆ. ಅವರುಂಟ ರಕ್ಷಿತಾ ಶೆಟ್ಟಿ ಅಂತಲ್ಲ, ಬೇರೆ ಯಾರಾದ್ರೂ ಕೂಡ ಅಷ್ಟೇ. ಇವಾಗ ಬಿಗ್ ಬಾಸ್ ನೋಡ್ತಾ ಇದ್ದಾರೆ, ಮನೆ ಒಳಗಡೆ ಬಂದಿದ್ದಾರೆ. ಈಗ ರಕ್ಷಿತಾ ಶೆಟ್ಟಿಯ ತಾಯಿ ಬಂದಾಗಂತೂ ಎಲ್ಲರೂ ಕೂತ್ಕೊಂಡು ಕಂಪ್ಲೇಂಟ್ ಹೇಳೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ ರಕ್ಷಿತಾ ಶೆಟ್ಟಿದ್ದು ಬಿಟ್ಟಾಕುವ. ಸೊ ಅದು ಫನ್ ತರ ಹೋಗ್ತಾ ಇದೆ, ಅದನ್ನು ರಿಸೀವ್ ಮಾಡ್ತಾ ಇದ್ದಾರೆ, ರಕ್ಷಿತಾ ಶೆಟ್ಟಿ ಎಂಜಾಯ್ ಮಾಡ್ತಾ ಇದ್ದಾರೆ, ಬೇರೆ ವಿಚಾರ. ಬಟ್ ಒಂದು ಪನಿಷ್ಮೆಂಟ್ ಇವಾಗ ತಾಯಿಯ ಮುಂದೆ ಯಾವುದೇ ಒಂದು ಮಗನಿಗಾಗ್ಲಿ ಮಗಳಿಗಾಗ್ಲಿ ಅವ್ರ ಪನಿಷ್ಮೆಂಟ್ ತಗೋತಾ ಇದ್ದಾರೆ ಅಂತ ಹೇಳುವಾಗ ಆ ತಾಯಿಯ ಮನಸ್ಸು ಹೇಗಿರ್ಬೋದು? ಅಷ್ಟೊಂದು ಕಾಮನ್ ಸೆನ್ಸ್ ಇಲ್ವಾ ಕಾವ್ಯರವರಿಗೆ? ತುಂಬಾ ಜನ ಹೇಳ್ತೀರಾ ಕಾವ್ಯರವರು ತುಂಬಾ ಸೆನ್ಸಿಬಲ್ ಇದ್ದಾರೆ, ಅವ್ರು ಕಾರಣ ಕೊಡುವಾಗಲೂ ಕರೆಕ್ಟ್ ಆಗಿ ಕೊಡ್ತಾರೆ, ಇನ್ನೇನೋ ಡಿಸಿಷನ್ ಕೂಡ ಸರಿಯಾಗಿ ತಗೋತಾರೆ ಅಂತ. ನೀವ್ ಹೇಳಿ, ನೀವೆಲ್ಲಿಗೋ ಒಂದ್ ಕಡೆಗೆ ಹೋಗಿದ್ದೀರಾ, ಈಗ ಹಾಸ್ಟೆಲ್ಗೆ ಹೋಗಿದ್ದೀರಾ ಅಂತ ಇಟ್ಕೊಳ್ಳಿ, ಇಲ್ಲ ಯಾವುದೋ ಒಂದು ಸ್ಕೂಲ್ಗೆ ಹೋಗಿರ್ತೀರಾ, ಪೇರೆಂಟ್ ಮೀಟಿಂಗ್ ಆಗ್ತಾ ಇರುತ್ತೆ, ನೀವೇನೋ ಅಲ್ಲಿ ಮಿಸ್ಟೇಕ್ ಮಾಡ್ತೀರಾ. ಸೊ ಆ ಸಂದರ್ಭದಲ್ಲಿ ಸರ್ಗಳು ಕೂಡ ಎಕ್ಸ್ಕ್ಯೂಸ್ ಕೊಡ್ತಾರೆ ನಮ್ಗೆ, ಓಕೆ ಪೇರೆಂಟ್ಸ್ ಮುಂದೆ ಅವರಿಗೆ ಶಿಕ್ಷೆ ಕೊಡೋದು ಬೇಡ, ಪನಿಷ್ಮೆಂಟ್ ಕೊಡೋದು ಬೇಡ, ಏನಿದ್ರು ಕೂಡ ಮನೆಯವರು ಹೋದ ನಂತರ ಕೊಡುವ ಅಂತ, ಅಂದ್ರೆ ಉಳಿದವರ ಮುಂದೆ ಮನೆಯವರಿಗೆ ಏನು ಆಗ್ಬಾರ್ದು ಅನ್ನೋ ರೀತಿಯಲ್ಲಿ. ಆದ್ರೆ ಇಲ್ಲಿ ಕಾವ್ಯರವರಿಗೆ ಅದು ಕೂಡ ಅರ್ಥ ಆಗಿಲ್ಲ, ಅಷ್ಟು ಕೂಡ ಸೆನ್ಸ್ ಇಲ್ಲ ಅಂತಾದ್ರೆ ಅವ್ರದ್ದು ಏನ್ ಮನಸ್ಥಿತಿ, ಏನ್ ಮೆಂಟಾಲಿಟಿ ಅಂತ ಗೊತ್ತಿಲ್ಲ. ಅಂದ್ರೆ ಅವರಿಗೆ ಕಳೆದ ವಾರದಲ್ಲಿ ನಡೆದಿರುವಂತಹ ಜಿದ್ದನ್ನು ಹಿಡ್ಕೊಂಡು ಸಾಧಿಸ್ತಾರ ಏನೋ ಗೊತ್ತಿಲ್ಲ. ಬಟ್ ತುಂಬಾನೇ ಬೇಜಾರಾಯ್ತು. ಆ ವಿಡಿಯೋ ನಾನು ರೆಕಾರ್ಡ್ ಮಾಡಿದ್ದೀನಿ, ವಿಡಿಯೋವನ್ನು ನೋಡ್ಕೊಂಡು ನಿಮ್ಗೆ ಏನ್ ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.
ಪನಿಷ್ಮೆಂಟ್ ಅದು ಮಾಡ್ತೀನಿ.
ಹಾ, ಮಾಡು.
ಎಕ್ಸ್ಟ್ರಾ ನಂತರ ಎಕ್ಸ್ಟ್ರಾ ಬೇಕಿದ್ರೆ ಮಾಡ್ತೀನಿ.
ಕಾವ್ಯ ಮಾಡ್ತಿವಾಗ ಆಂಟಿನೂ ನೋಡ್ಬೇಕಂತೆ.
ಮಾಡಿ
ಏ ಪ್ಲೀಸ್ ಪ್ಲೀಸ್.
ಅಮ್ಮ ತಾನೇ ಮಾಡ್.
ಸೋನು.
ಹಂಗೆ.
ಒಂದು ಎಕ್ಸ್ಕ್ಯೂಸ್ ಕೊಡು ಕಾವು ಏನಾರು.
ಅವ್ರು ಹೋದ್ ನಂತರ ಮಾಡ್ತೀನಿ.
ಮಾಡು ಮಾಡು.
ನಂಗೆ ನಂತರ ಉಸಿರು ಆಗುತ್ತೆ, ಮತ್ತೆ ಮಾತಾಡ್ಲಿಕ್ಕೆ ಆಗಲ್ಲ.
ಮಾತಾಡ್ಬೇಡ, ಸಾಕು, ಮಾತಾಡಿ ಸಾಕು.
ಒಂದೇ ರೌಂಡ್ ರಕ್ಷಿತಾ, ಇಲ್ಲಿಂದ ಅಲ್ಲಿಗೆ ಅಷ್ಟೇ.
ನನ್ನ ಸತ್ಯ ಹೇಳ್ತಾ ಇದ್ದೀನಿ, ಮೈಕ್ ಎಷ್ಟು ಇತ್ತು ಗೊತ್ತುಂಟ? ಬಟ್ ಹಾ ಮಾಡ್ತೀನಿ ಇವಾಗನೇ. ಹೀಗೆ ಇತ್ತು.
ಆ ಮತ್ತೆ ಇಲ್ಲಿರ್ಬೇಕು, ಇಲ್ಲಿ
ಅದೇ ತಪ್ಪು.
ಬಾಯಿ ಹತ್ರನೇ.
ಈಗ ಮಾಡ್ತಾ ಮ- ಅಲ್ಲಿ ಅಲ್ಲಿ ಆ ಎಡ್ಜು ಮತ್ತೆ ಆ ಎಡ್ಜು. ಆಂಟಿ, ಇದು ಇವ್ ನಿಮ್ ಮಗ್ಳಿಗ್ ಮಾತ್ರ ಅಲ್ಲ, ಎಲ್ಲರಿಗೂ ಮಾಡಿಸ್ತಾ ಇರೋದು.
ಏ ಏ.
ಏ, ಹಿಂದೆ.
ಬಟ್ ನಾನು ಸತ್ಯ ಹೇಳ್ತಾ ಇದ್ದೀನಿ.
ನೋಡ್ತೇನೆ ನೋಡ್ತೇನೆ ನೋಡ್ತೇನೆ.
ಸತ್
ಇಲ್ಲ, ಇನ್ನೊಂಚೂರು ಇನ್ನೊಂಚೂರು ಹಿಂದೆ.
ಏ ಪ್ಲೀಸ್ ಗಿಲಿ, ಪ್ಲೀಸ್.
ಇದು ತಪ್ಪು ಮಾತ್ರ. ಮನೆಯವರ ಮುಂದೆ ಪನಿಷ್ಮೆಂಟ್ ಕೊಡೋದಲ್ಲ.
ಅಳ್ಳಾಡ್ಬಾರ್ದು.
ಪಾಪ ಅವರ ಮುಖ ನೋಡು.
ಯಶು ಡಾನ್ಸರ್ ಅಲ್ವಪ್ಪ? ಏ ಕೊಡು.
ನನಗೆ ಗೊತ್ತು.
ಮತ್ತೆ ನನ್ನ ಸಿಸ್ಟರ್ ಬರ್ತಾರಂತ ಅನ್ಸುತ್ತೆ.
ಅನ್ಸುತ್ತಾ?
ಏ, ಇದೆ ಭರತನಾಟ್ಯಂ ಅಲ್ಲಿ ನಾವು ಹಿಂಗೇನೆ ಬಟ್ಟೆ ಹಾಕುದು.
ಕಿರಣ ಧ್ರುವಣ ಅಂದ್ರೆ.
ಹಾ, ಮಾಲ್ವನ ಪ್ರಾಪರ್ ಬಿಗ್ ಬಾಸ್ ಯಾಕೆ?
ಎಷ್ಟಾದರೂ ತಾಯಿ ಮನಸ್ಸಲ್ಲ ಅದು, ಆ ರೀತಿ ಮಾಡಲೇಬಾರ್ದು, ತಪ್ಪದು. ಎಂಥದೇ ರೂಲ್ಸು ರೆಗ್ಯುಲೇಷನ್ ಇರಲಿ, ಮನೆ ಮಂದಿ ಬರುವಾಗ ಒಂದು ಸಡ್ಲ ಕೊಡಬೇಕು, ಮತ್ತೆ ಮಾಡ್ತೀನಿ ಅಂತ ಹೇಳುವಾಗ ಬಿಡಬೇಕು.
ಮತ್ತೆ
ಇವರೆಲ್ಲ ಏನು ಸ್ಕೂಲ್ದ ಹೆಡ್ ಮಾಸ್ಟ್ರು ಅವಳೊಂದು ಸ್ಟೂಡೆಂಟ್ ಥರ ಟ್ರೀಟ್ ಮಾಡ್ತಾರೆ.